ರಾಜ್ಯ ಬಿಜೆಪಿಯಲ್ಲಿ ಒಂದು ಕಡೆ ಭಿನ್ನಮತ ಸ್ಫೋಟವಾಗ್ತಾ ಇದೆ. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಈಗ ನಾವು ಮೈಸೂರಿಗೆ padayatre ಹೊರಟ್ಬಿಡ್ತೀವಿ ಅಂದರೆ ನಿಮ್ಮ ಪಾಡಿಗೆ ನೀವು ಮೈಸೂರಿಗೆ ಹೋಗಿ, ನಮ್ಮ ಪಾಡಿಗೆ ನಾವು ಬಳ್ಳಾರಿಯಲ್ಲಿ padayatre ಮಾಡ್ತೀವಿ ರೀ, ಅದೇನದು ನಿಮ್ಮ ಜೊತೆಲಿ ಬರಬೇಕು ಅಂತ ಹೇಳೋದು, ನಿಮ್ಮದೆಲ್ಲ ಅಡ್ಜಸ್ಟ್ಮೆಂಟು. ಇಲ್ಲಿ siddaramaiah ನವರು, ಯಡಿಯೂರಪ್ಪನವರು, ಡಿ ಕೆ ಶಿವಕುಮಾರ್ ಅವರು, ಯಡಿಯೂರಪ್ಪನವ್ರ ಮಗ, ನಿಮ್ಮೆಲ್ಲರದ್ದು ಒಂದು ಅಡ್ಜಸ್ಟ್ಮೆಂಟ್ ಇದೆ, ಇದಕ್ಕೆ ನಾವು ಯಾಕ್ರಿ ಬರಬೇಕು ಅಂತ ಹೇಳಿ ಒಂದು ಕಡೆ ಯತ್ನಾಳ್ರು ಸ್ಫೋಟ ಸಿಡಿಸ್ತಾ ಇದ್ದಾರೆ ಸಿಡಿಸ್ತಾ ಇದ್ದಾರೆ ಅಲ್ಲಿ ಅವ್ರು ಸಿಡಿತಾ ಇದ್ದಾರೆ ಈ ವಿಚಾರಕ್ಕೆ. At the same time Ramesh Jarkiholi ಅವರು ಕೂಡ ವಿಜಯೇಂದ್ರ ಅವರ ನಾಯಕತ್ವಕ್ಕೇ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ನಿನ್ನೆದಲ್ಲ ಇದು, ಯಾವತ್ತಿಗೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರು ಅಂತ ಆದರೂ ಪ್ರತಿಪಕ್ಷ ಅಂದರೆ ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಅವರ ಪಾರ್ಟಿ ಒಳಗಡೆಯ ಕಾವು ತಡ್ಕೊಂಡ್ರೆ ಸಾಕಾಗಿದೆ ವಿಜಯೇಂದ್ರ ಅವರಿಗೆ. ರಮೇಶ್ ಜಾರಕಿಹೊಳಿ, ಯತ್ನಾಳ್ ಪ್ರತ್ಯೇಕವಾಗಿ ಅವರು ಹೋರಾಟವನ್ನು ಮಾಡ್ಕೊಳ್ತಾರಂತೆ. ಬೆಂಗಳೂರಿಂದ ಮೈಸೂರಿಗೆ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡಿಯೋಣ ನಡೀರಿ ಅಂತ ಕರೆದ್ರೆ ನಾವು ಬರೋಲ್ಲ, ಬಿ why we ನಿರ್ಧಾರ ಮಾಡಿಬಿಟ್ರೆ ನಾವು ಯಾಕ್ರಿ ಒಪ್ಪಬೇಕು ಅದಕ್ಕೆ ಅಂಥೇಳಿ ಯತ್ನಾಳ್, ಜಾರಕಿಹೊಳಿ ಇದಕ್ಕೆ ಸಿಟ್ಟಾಗಿದ್ದಾರೆ. ಇದಕ್ಕೆ ಲಿಂಬಾವಳಿ ಕೂಡ ಗರಂ ಆಗಿದ್ದಾರೆ. ಬಳ್ಳಾರಿ padayatre ಮಾಡ್ತೀವಿ ನೋಡಿ ನಾವು, ನೀವು ಇಲ್ಲಿ ಮೈಸೂರು padayatre ಮಾಡ್ಕೊಳ್ಳಿ, ನಾವು ಬಳ್ಳಾರಿ padayatre ಮಾಡ್ತೀವಿ ಅಂತ. ಎತ್ತೇರಿಗೆಳಿದ್ರೆ ಕೋಣ ನೀರಿಗೆಳಿತು ಅಂತಾರಲ್ಲ, ಆ ಥರ ಕಥೆ ಇದು. ಭಿನ್ನಮತೀಯರ ವಿರುದ್ಧವಾಗಿ ಮಾಜಿ ಸಿ ಎಂ ಡಿ ವಿ ಸದಾನಂದಗೌಡರು ಕೂಡ ಒಂದು ಕಡೆ ಗರಂ ಆಗಿದ್ದಾರೆ ಇಲ್ಲಿ.
ಅಂದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಇಂಡೈರೆಕ್ಟ್ಲಿ ಮೈಸೂರು ಗೆಲ್ಲಕ್ಕ, ಚಾಮರಾಜನಗರ ಗೆಲ್ಲಕ್ಕ, ಅಂದರೆ ಇದು ಅಡ್ಜಸ್ಟ್ಮೆಂಟ್ ಅಂತ ಏನು ಹೇಳಿಂದ ಅದು ಆಗಿದ್ದಕ್ಕೆ ಇದು ಪ್ರೂಫ್. ಮೊನ್ನೆ ವಿಧಾನಸಭೆದಾಗ ಹೇಳಿಲ್ಲ, ಇವರೆಲ್ಲ ಕೂಡ ಮಿಲಾಪಿ ಕುಸ್ತಿ ವಿಧಾನಸಭೆದಾಗ ಆಡ್ಯಾರ. ಇವತ್ತು ನೋಡ್ರಿ ಸಿ ಸಿದ್ದೇಶ್ ಅವರು ನಮ್ಮ ಬಳ್ಳ ಇದು ದಾವಣಿ ದಾವಣಗೆರೆ ಲೋಕಸಭಾ ಮಾಜಿ ಸದಸ್ಯರು ಹೇಳ್ಯಾರ, ನನ್ನ ಸೋಲಿಗೆ ಯಡಿಯೂರಪ್ಪ ಕಾರಣ. ಇವರೆಲ್ಲ ನೋಡ್ರಿ adjustment, Siddaramaiah, Yediyurappa, D K Shivakumar, Zameer Ahmed Khan ಎಲ್ಲ ಅಡ್ಜಸ್ಟ್ಮೆಂಟು. ಅವ್ರ್ಯಾರು ಎಲ್ಲೆಲ್ಲಿ ಬೇಕು ಚಲೋ ಚಲೋ ಕ್ಯಾಂಡಿಡೇಟ್ ಹಾಕ್ಕೊಂಡು ಎಲ್ಲಿ ಹೋಗಿದ್ದು ಹೋಗಿದ್ರು, ಎಲ್ಲಿ ಆರಿಸಿ ಇಲ್ಕಂದ್ರೆ ಇಪ್ಪತ್ತೆಂಟು ಬಿ ಜೆ ಪಿ ಬರ್ತಿದ್ದು ಕರ್ನಾಟಕದ. ದಾವಣಗೆರೆ ಸೋಲ್ಸಿದಾರೆ ಯಾರು, ಬೀದರ್ ಸೋಲ್ಸಿದಾರೆ ಯಾರು, ಕಲಬುರ್ಗಿ ಸೋಲ್ಸಿದಾರು, ಕೊಪ್ಪಳ ಸೋಲ್ಸಿದಾರೆ ಯಾರು, ರಾಯಚೂರು ಸೋಲ್ಸಿದಾರೆ ಯಾರು, ಚಾಮರಾಜನಗರ ಸೋಲ್ಸಿದಾರೆ ಯಾರು, ತುಮಕೂರಿನಾಗೆ ಸೋಲ್ಸಲಿಕ್ಕೆ ಹಣ ಕಳ್ಸಿದ್ರಿ. ಇದೆಲ್ಲಾನು ಜನರ ಮುಂದೆ ಗೊತ್ತಾಗಿದೆ, ಬಣ್ಣ ಬಯಲಾಗಿದೆ. ಅಂದ್ರೆ ಕಾಂಗ್ರೆಸ್.
ನೋಡಿ, ಅಲ್ಲಿ ಬೆಂಗಳೂರು ನಮ್ಮ ಭಾರತೀಯ ಜನತಾ ಅಧ್ಯಕ್ಷರು ಮತ್ತು ಕೆಲವು ನಾಯಕರು ಕೂಡಿ ಮಾಡೋದಾದ ಸ್ವಾಗತ ಅದ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಮನವಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ದಿಲ್ಲಿ ಮಟ್ಟ ಹೈಕಮಾಂಡ್ ಮನವಿ ಮಾಡ್ಕೋತೇನೆ. ಅದಕ್ಕೆ ದೊಡ್ಡ ಹಗರಣ ವಾಲ್ಮೀಕಿ ಹಗರಣ ಅದ. ಮೂಡ ಹಗರಣದ್ದು ಅದು ಆಗಿದದ್ದು ಈಗಾಗಲೇ ನ್ಯಾಯಾಂಗ ತನಿಖೆಗೆ ಒಳಪಡಿಸ್ಯಾರ, ತನಿಖೆ ಆಗತ್ತದ. ಅದಕ್ಕಿಂತ ಹೆಚ್ಚು ನಾವು ಬ- ಬಳ್ಳಾರಿ padayatre ಮಾಡೋದು ಒಳ್ಳೇದು. ಯಾಕಂದ್ರೆ ಇದು ಬ- ಬರೀ ಮೈಸೂರು ಸೀಮಿತ ಮಾಡದೆ, ಯಾಕಂದ್ರೆ ದೊಡ್ಡ ಜನಾಂಗ ವಾಲ್ಮೀಕಿ ಜನಾಂಗ ಅಂದ್ರೆ ದೊಡ್ಡ ಜನಾಂಗ ಅದು. ಲಿಂಗಾಯತರು ಮುಸ್ಲಿಂ ನಂತರ ಲಿಂಗಾ ಮುಸ್ಲಿಂ ಲಿಂಗಾಯತ್ ಎಸ್ ಸಿ ನಂತರ ನಾವು ಬರೋದು ವಾಲ್ಮೀಕಿ ಗುರು ವಾಲ್ಮೀಕಿ ಆಲ್ಮೋಸ್ಟ್ ಇಕ್ವಲ್ ಅದು ನಾವು. ಅದಕ್ಕೆ ಆ ಜನಾಂಗ ಮೋಸ ಮಾಡಿದಂತ ಸರ್ಕಾರದ ವಿರುದ್ಧ ಬರೇ ನಾವು.